ತಳವಾಡದಲ್ಲಿ ನಮ್ಮ PSI Nidagundi ಮತ್ತು PSI Kudgi ಅವರು ಹೋಗಿ ಮೀಟಿಂಗ್ ಮಾಡಿದ್ದಾರೆ.
Vijayapura ಜಿಲ್ಲೆಯ ಬಸವನ Bagewadi ಪಟ್ಟಣದ ಪೊಲೀಸ್ ಠಾಣಾ ಆವರಣದಲ್ಲಿ DYSP Ballappa Nandagavi ಅವರ ನೇತೃತ್ವದಲ್ಲಿ ಎಸ್ಸಿ ಎಸ್ಟಿ ಸಮುದಾಯದ ಕುಂದುಕೊರತೆಗಳ ಸಭೆ ನಡೆಯಿತು.
ಸೊ ಆ ಥರ ಏನಾದ್ರು ನೆಕ್ಸ್ಟ್ ನಿಮ್ಮ ಗಮನಕ್ಕೆ ಬಂದ್ರೆ ನಮ್ಗೆ ಇದು ಮಾಡಿ ಸಂಬಂಧಪಟ್ಟವ್ರ ಮೇಲೆ ಕ್ರಮ ವಹಿಸ್ತೀವಿ. ಮತ್ತೆ ನನಗೆ ಲಿಖಿತವಾಗಿ ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯವರು ಹಾಸ್ಟೆಲ್ಗೆ ಸಂಬಂಧಪಟ್ಟಂಗೆ 2-3 ಇಶ್ಯೂಸ್ ಇದ್ದು, ಒಂದು ಅಲ್ಲಿ ಬೇರೆ ಸಂಘಟನೆಯವರೆಲ್ಲ ಹುಡುಗರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ ಅಂತೇಳಿ, ಅದಕ್ಕೆ ಸಂಬಂಧಪಟ್ಟಂಗೆ ಅವರು ಅವರೆಲ್ಲ ವಾರ್ಡನ್ಗಳಿಗೆ ಲೆಟರ್ ತಳವಾಡದಲ್ಲಿ ನಮ್ಮ PSI Nidagundi ಮತ್ತು PSI Kudgi ಅವರು ಹೋಗಿ ಮೀಟಿಂಗ್ ಮಾಡಿದ್ದಾರೆ.
ಬಸವನ ಬಾಗೇವಾಡಿ ಉಪವಿಭಾಗದ ಎಲ್ಲ ಠಾಣೆಗಳ ವ್ಯಾಪ್ತಿಯ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಮುಖಂಡರುಗಳು ಕುಂದುಕೊರತೆಗಳ ಸಭೆಯಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಿದರು. ಈ ಸಂದರ್ಭದಲ್ಲಿ ಹಲವು ಜನ ಮುಖಂಡರು ಭಾಗವಹಿಸಿದ್ದರು.
ಸೊ ಆ ಥರ ಏನಾರ ನೆಕ್ಸ್ಟ್ ನಿಮ್ಮ ಗಮನಕ್ಕೆ ಬಂದರೆ ನಮ್ಗೆ ಇದು ಮಾಡಿ ಸಂಬಂಧಪಟ್ಟವ್ರ ಮೇಲೆ ಕ್ರಮ ವಹಿಸ್ತೀವಿ. ಮತ್ತು ನನಗೆ ಲಿಖಿತವಾಗಿ ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯವರು ಹಾಸ್ಟೆಲ್ಗೆ ಸಂಬಂಧಪಟ್ಟಂಗೆ 2-3 ಇಶ್ಯೂಸ್ ಇದ್ದು, ಒಂದು ಅಲ್ಲಿ ಬೇರೆ ಸಂಘಟನೆಯವರೆಲ್ಲ ಹುಡುಗರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ ಅಂತೇಳಿ, ಅದಕ್ಕೆ ಸಂಬಂಧಪಟ್ಟಂಗೆ ಅವರೆಲ್ಲ ವಾರ್ಡನ್ಗಳಿಗೆ ಲೆಟರ್ ಹಾಕಿದ್ದಾರೆ, ಈ ಥರ ಯಾವುದಕ್ಕೂ ಮಿಸ್ಯೂಸ್ ಮಾಡಬೇಡ್ರಿ, ಸ್ಟೂಡೆಂಟ್ಸ್ಗೆ ಯಾವುದಕ್ಕೂ ಕರ್ಕೊಂಡು ಹೋಗ್ಬೇಡ್ರಿ ಅಂತೇಳಿ. ಇನ್ನೊಂದು ಹಾಸ್ಟೆಲ್ಗಳಲ್ಲಿ ವಾರ್ಡನ್ಗಳು ಹಾಸ್ಟೆಲ್ಗಳಲ್ಲಿ ವಾಸ್ತವ್ಯ ಇರುವಂತೆ ವಾಸ್ತವ್ಯ ಮಾಡ್ಬೇಕಂತ ಹೇಳಿದ್ದಾರೆ. ಅದ್ರ ಬಗ್ಗೆನೂ ಅವರು ಇದರಲ್ಲಿ ಅವ್ರು ಪ್ರತಿಯೊಂದು ಹಾಕಿದ್ದಾರೆ. ಅದಕ್ಕೆ ಏನೇನು ಹಾಕಿದ್ದಾರೆ ಅಂದ್ರೆ, ಇದರಲ್ಲಿ ವಸತಿ ನಿಲಯದ ಮಕ್ಕಳನ್ನು ಕೆಲವು ವಿದ್ಯಾರ್ಥಿ ಸಂಘಟನೆಯವರು ಹೋರಾಟಕ್ಕೆ ಬಳಸಿಕೊಳ್ತು ಇದರ ಕುರಿತು ಕ್ರಮವಹಿಸುವಂತೆ ತಿಳಿಸುತ್ತಾರೆ. ಅದರಿಂದ ವಸತಿ ನಿಲಯದ ವಿದ್ಯಾರ್ಥಿಗಳನ್ನು ಯಾವುದೇ ಕಾರಣದಲ್ಲಿ ಹೋರಾಟದಲ್ಲಿ ಭಾಗಿಯಾಗದಂತೆ ಮತ್ತು ಶೈಕ್ಷಣಿಕ ಚಟುವಟಿಕೆಯ ಹೊರತಾದ ಯಾವುದೇ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸದಂತೆ ನಿಗಾವಹಿಸಲು ಸೂಚಿಸಿದೆ.